ಕೇಂದ್ರ ಸರ್ಕಾರಕ್ಕೆ ನಮ್ಮ ಮುಖ್ಯಮಂತ್ರಿಯವ್ರ ಬಗ್ಗೆ ಭಯ. ಎಲ್ಲಿ ಅವರು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಮೊಲತಾಯ ಧೋರಣೆ ಮಾಡ್ತಾ ಇದ್ದಾರೆ. ಇದು ಅವಮಾನ. ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಅವರು ಸರಿಯಾಗಿ ತಿಳಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ತೋರಿಸ್ತಕ್ಕಂಥ ಒಂದು ಅವಮಾನ. ಯಾಕಂದ್ರೆ ಇದು ಈ ಬ್ರಿಡ್ಜ್ ಆಗಿದ್ದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಅನುದಾನದಿಂದ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಅವರು ಸುಮಾರು ಒಂದು ತಿಂಗಳ ಹಿಂದೆನೆ ಒಂದು ಪತ್ರ ಮುಖಾಂತರ ಅವರು ಬರೆದು ಹೇಳಿದ್ದಾರೆ, ನಾವು ಈ ಹದಿನಾಲ್ಕನೇ ತಾರೀಕು ಬರಕ್ಕಾಗಲ್ಲ, ಇವತ್ತು ಬಿಜಾಪುರ ಜಿಲ್ಲೆ ಇಂಡಿಯಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಇದೆ ಹಮ್ಮಿಕೊಂಡಿದ್ದಾರೆ. ಸೊ ಇದು ಈ ಒಂದು ಕಾರ್ಯಕ್ರಮ ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಬಹುಶಃ ಕೇಂದ್ರದ ಸಚಿವರು ಅದನ್ನು ಕೇಳಿಸ್ಕೊಳ್ತಾ ಇಲ್ಲ. ಅದು ನಮ್ಮ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅವರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವಾಗಲೂ ಕೂಡ ಅನ್ಯಾಯ ಮಾಡ್ಕೊಂಡು ಬಂದಿದೆ. ಈಗ ನಾವು ನಮಗೆ ನಾವು ಕೊಟ್ಟಿರುವಂತಹ ಒಂದು ತೆರಿಗೆ ಹಣದಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿಯಲ್ಲಿ ನಮ್ಗೆ ಬರ್ತಾ ಇರೋದು ಕೇವಲ ಐವತ್ತೆರಡು ಸಾವಿರ ಕೋಟಿ. ಒಂದು ರೂಪಾಯಿ ಕೊಟ್ಟರೆ ಕೇವಲ ಹದಿಮೂರು ರೂಪಾಯಿ ನಮಗೆ, ಹದಿಮೂರು ಪೈಸೆ ನಮಗೆ ಬರ್ತಾ ಇದೆ. ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಕೇಳ್ತಾ ಇದ್ದೀವಿ. ಕಲ್ಯಾಣ ಕನ್ನಡ ಭಾಗಕ್ಕೆ ನಾವು ಮಾ ನಾವು ಪ್ರಧಾನಮಂತ್ರಿಗೆ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿ ಬರೆದಿದ್ದಾರೆ, ಪೇ ಕಮಿಷನ್ ಅಲ್ಲೂ ಕೂಡ ಹೇಳಿದ್ದೀವಿ. ನಾವು ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಐನೂರ ಐನೂರ ನಲವತ್ತೊಂಬತ್ತು ಕೋಟಿಯಲ್ಲಿ ಐದು ಸಾವಿರ ಕೋಟಿ ನಾವು ಕಲ್ಯಾಣ ಕನ್ನಡ ಅಭಿವೃದ್ಧಿ ಮಂಡಳಿಗೆ ಕೊಡ್ತಾ ಇದ್ದೀವಿ, ಅಭಿವೃದ್ಧಿಗೋಸ್ಕರ ಬದಿಗಿಟ್ಟಿದ್ದೀವಿ. ಅದೇ ಕೇಂದ್ರ ಸರ್ಕಾರದ ಒಂದು ಬಜೆಟ್ ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿ. ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿಯಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕನ್ನಡ ಭಾಗಕ್ಕೆ ಅವ್ರು ಐದು ಸಾವಿರ ಕೋಟಿನೂ ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಸುಮಾರು ಹತ್ತೊಂಬತ್ತು ಜನ ಇವತ್ತು ಎನ್ ಡಿ ಎ ಎಂ ಪಿಸ್ಗಳಿದ್ದಾರೆ. ಯಾರಾನು ಯಾರೂ ಕೂಡ ಒಂದು ತುಟಿ ಬಿಚ್ಚಿ ಒಂದು ಮಾತಾಡ್ತಾ ಇಲ್ಲ ಈ ವಿಷಯ ಬಗ್ಗೆ, ಅನ್ಯಾಯ ಆಗ್ತಾ ಇದೆ ಬಗ್ಗೆ. ಸೊ ಕೇಂದ್ರ ಸರ್ಕಾರದಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಮೊಲತಾಯ ಧೋರಣೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಅದು ಈ ಒಂದು ನಾಡಿನ ಜನರು ಯಾವ ಕಾರಣಕ್ಕೂ ಸಹಿಸ್ಕೊಳ್ಳಲ್ಲ.
ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರು ಅವಾಯ್ಡ್ ಮಾಡಿದ್ರ ಸಿದ್ದರಾಮಯ್ಯ?
ಬಹುಶಃ ಅದೇ ಇರ್ಬೇಕಲ್ಲ. ಇವಾಗ ಮಾನ್ಯ ಮುಖ್ಯಮಂತ್ರಿಯವರು ಪತ್ರ ಮುಖಾಂತರ ಬರೆದ ನಂತರ ಇದೇ ಕಾರ್ಯಕ್ರಮ ಒಂದೆರಡು ದಿವಸ ಬಿಟ್ಟು ಎಲ್ಲರೂ ಕೂಡ ಆ ಒಂದು ವೇದಿಕೆ ಮೇಲಿದ್ರೆ ಸ್ಟೇಟ್ ಸ್ಟೇಟ್ ಫಂಡ್ ಆಗಲಿ ಮತ್ತು ಸೆಂಟ್ರಲ್ ಫಂಡ್ ಆಗಲಿ ಎರಡು ಸೇರಿಸಿ ಮಾಡಿದ್ರೆ ಅನುಕೂಲ ಆಗ್ತಿತ್ತಲ್ಲ.